ಅವರೇ, ತಾಕತ್ತಿದ್ರೆ ನಾವು ಸುಳ್ಯ ಇಡೀ ಅಭಿವೃದ್ಧಿ ಕೆಲಸಕ್ಕೆ ಅಶೋಕ್ ರೈ ಅವರನ್ನು ಕರ್ಕೊಂಡು ಬರ್ತೇವೆ, ಆಗ್ತದೆ ದಿಗ್ಬಂಧನ ಮಾಡಿ ನಾವು ನೋಡಿಕೊಳ್ತೇವೆ. ನಿನ್ನೆ ಸುಳ್ಯದಲ್ಲಿ ಬಿಜೆಪಿ ಮುಖಂಡರಾಗಿರತಕ್ಕಂತಹ ವೆಂಕಟ ವಳಲಂಬೆ ಮತ್ತು ಶಾಸಕರನ್ನು ಒಳಗೊಂಡು ಬಿಜೆಪಿಯ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಡೆಸುತ್ತಾರೆ. ಪ್ರತಿಭಟನೆಯನ್ನು ನಡೆಸುವಂತದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಅಂಗ. ಆದ್ರೆ ಅವರು ಪ್ರತಿಭಟನೆ ಯಾವ ಉದ್ದೇಶಕ್ಕಾಗಿ ನಡೆಸಿದ್ದಾರೆ, ಯಾರನ್ನು ಗುರಿಯಾಗಿಟ್ಟುಕೊಂಡು ನಡೆಸಿದ್ದಾರೆ ಅನ್ನತಕ್ಕಂಥದ್ದು ಬಹಳಷ್ಟು ಸೂಕ್ಷ್ಮವಾಗಿರುವಂತಹ ವಿಚಾರ. ಮೂರು ವಿಚಾರದ ಬಗ್ಗೆ ವಳಲಂಬೆ ಅವರು ಮಾತಾಡ್ತಾರೆ. ಒಂದು ಮರಳು ಮತ್ತು ಕೆಂಪು ಕಲ್ಲಿನ ವಿಚಾರದಲ್ಲಿ, ಎರಡನೇದು pancha guaranti ಯೋಜನೆಯ ಬಗ್ಗೆ ಮಾತಾಡ್ತಾರೆ, ಇನ್ನೊಂದು ನಮ್ಮ ಜನಪ್ರಿಯ ಶಾಸಕರಾದ ಪುತ್ತೂರು ಶಾಸಕರಾದಂತಹ ಅಶೋಕ್ ರೈ ಅವರ ಮೇಲೆ ಅವಹೇಳನಕಾರಿ ಅಂತ ಮಾತುಗಳನ್ನು ಹಾಡುತ್ತಾರೆ. ಇವತ್ತೊಂದು ಪಕ್ಷದ ನಾಯಕರು ಅಂತ ಹೇಳಿದ್ರೆ, ರಾಷ್ಟ್ರೀಯ ಪಕ್ಷದ ನಾಯಕರು ಅಂತ ಹೇಳಿದ್ರೆ ಅವರು ಮಾತಾಡುವಂತಹ ಏನು ಶಬ್ದಗಳುಂಟು, ವಾಕ್ಯಗಳುಂಟು, ಅದನ್ನು ಇಡೀ ರಾಜ್ಯ, ಇಡೀ ದೇಶ ನೋಡ್ತದೆ. ಒಂದು ಗ್ರಾಮ ಸಮಿತಿಯ ಒಬ್ಬ ಸದಸ್ಯರು ಮಾತಾಡುವಂತ ಶೈಲಿಯಲ್ಲಿ ಕೂಡ ಅವರು ಮಾತಾಡ್ಲಿಲ್ಲ. ವಳಲಂಬೆ ಅವರೇ, ನಾನು ನೇರವಾಗಿ ಕೇಳಲಿಕ್ಕೆ, ಒಂದು ಅನುಷ್ಠಾನ ಸಮಿತಿ ಅಧ್ಯಕ್ಷನಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನೀವು ಕೆಂಪುಕಲ್ಲು ಮತ್ತು ಮರಳಿನ ಬಗ್ಗೆ ಮಾತಾಡಿದ್ದೀರಾ. ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಲೂ ಪರ್ಮಿಟ್ ಕ್ರಮಬದ್ಧವಾಗಿ ಪರ್ಮಿಟ್ ಅಲ್ಲಿ ಇರತಕ್ಕಂತ ಯಾರ್ಡ್ಗಳು, ಹೊಯ್ಗೆ ಯಾರ್ಡ್ಗಳು ಎಷ್ಟು ಉಂಟು ನಿಮಗೆ ಗೊತ್ತಿದೆಯಾ? ಯಾರೆಲ್ಲ ನಡೆಸ್ತಾ ಇದ್ದಾರೆ ಅಂತ ಗೊತ್ತಿದೆಯಾ? ಕೆಂಪುಕಲ್ಲು ಎಲ್ಲೆಲ್ಲಿಂದ ಯಾವ ಯಾವ ಯಾರ್ಡ್ಗಳಿಂದ ಬರ್ತಾ ಇದೆ ನಿಮಗೆ ಗೊತ್ತಿದೆಯಾ? ಸರ್ಕಾರದಲ್ಲಿ ಒಂದು ಹೊಯ್ಗೆ ವಿಚಾರ ಇರ್ಬೋದು ಅಥವಾ ಕೆಂಪುಕಲ್ಲಿನ ವಿಚಾರದಲ್ಲಿ ಅದರಂತ ರೂಪುರೇಷೆಗಳು, ಕಂಡೀಷನ್ಸ್ ಇರ್ತದೆ. ಅದಕ್ಕೆ ಅಧಿಕಾರಿಗಳು ರೂಪುರೇಷೆಗಳನ್ನು ಮಾಡ್ತಾರೆ, ಅದನ್ನು ಜಾರಿಗೆ ತರುವಂತ ಕೆಲಸ ಕಾರ್ಯಗಳು ಮಾಡ್ತದೆ. ಜೂನ್ 5ರಿಂದ ಅಕ್ಟೋಬರ್ 5ರವರೆಗೆ ಪ್ರಕೃತಿ ಕೋಪ ಸಮಯ ಆಗುವುದರಿಂದ ವಿಪರೀತ ಮಳೆ ಇದ್ದ ಕಾರಣ ಯಾರು ಹೊಯ್ಗೆ ಕೆಲಸ ಕಾರ್ಯಗಳನ್ನು ಮಾಡುವಾಗಿಲ್ಲ, ಯಾರು ಕೆಂಪು ಕೆಲಸ ಯಾವುದು ಕೋರೆಯನ್ನು ಕಲ್ಲಿದು ಕೋರೆ ಇದು ಮಾಡುವಾಗಿಲ್ಲ. ಇದು ಎಲ್ಲರಿಗೆ ಗೊತ್ತಿದ್ದಂತ ವಿಚಾರ. kadaba ತಾಲೂಕಲ್ಲಿ ಇವತ್ತು 3 ಯಾರ್ಡ್ಗಳು ಈಗಲೇ ಕಾರ್ಯಪ್ರವೃತ್ತರಾಗಿ ಏನು ಲೈಸೆನ್ಸ್ ಅವರದು ರನ್ನಿಂಗ್ ಅಲ್ಲಿ ಇದೆ. ಒಂದು ಕುಳ ಸುಬ್ರಹ್ಮಣ್ಯ ಎನ್ನುವವರದು, ಮತ್ತೊಬ್ಬರು ಪುರಂದರ್ ನಾಯಕ್ ಎನ್ನುವವರದು, ಮತ್ತೊಬ್ಬರು ಮೋನಪ್ಪ ಗೌಡ ಎನ್ನತಕ್ಕಂಥ 3 ಜನ ಇಲ್ಲಿ ಇವತ್ತು ಹೊಯ್ಗೆ ಕೆಲಸ ಕಾರ್ಯಗಳು ಲೀಗಲ್ ಆಗಿ ಮಾಡ್ತಾ ಇದ್ದಾರೆ. ನಿನ್ನೆ ಇವರು ಪ್ರತಿಭಟನೆ ಯಾವ ರೀತಿ ಯಾತಕ್ಕಾಗಿ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಇವರು ಏನು ಈ ಮಾಫಿಯಾಗಳಿಗೆ, ಈಗ ಅವರು ಒಂದು ತರ ಒಂದು ಕಾಲದಲ್ಲಿ ಮಾಫಿಯಾನೇ ಮಾಡ್ತಾ ಇದ್ರು, ಹೊಯ್ಗೆ ಮಾಫಿಯಾನೇ ಮಾಡ್ತಾ ಇದ್ರು ವಳಲಂಬೆ ಅವರು, ನಿಮ್ಗೆಲ್ಲ ಗೊತ್ತಿದ್ದಂತ ವಿಚಾರ. ಅವರು ಈ ಮಾಫಿಯಾಗಳಿಗೆ ಪ್ರಚೋದನಕಾರಿ ಮಾಡ್ತಾ ಇದ್ದಾರೋ ಅಥವಾ ಸಮಾಜದ ಶಾಂತಿಯನ್ನು ಕೆಡುವಂತ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ ಅಂತ ನನಗೆ ದೃಢವಾದ ಸಂದೇಹ, ಅವಮಾನ ಇದೆ ನನಗೆ ಅವರ ಮೇಲೆ, ಅನುಮಾನ ಇದೆ. ಇವತ್ತು ಹೊಯ್ಗೆಯಲ್ಲಿ ಅವ್ರು ತಿಳ್ಕೊಳ್ಬೇಕು, ಸರ್ಕಾರದ ಅವರ ಸರ್ಕಾರ ಇರುವಾಗ ಅವರದೇ ಉಸ್ತುವಾರಿ ಸಚಿವರಿದ್ರು, ಅವರದೇ ಸುಳ್ಯ ವಿಧಾನಸಭಾ ಕ್ಷೇತ್ರದ ಸಚಿವರಿದ್ರು, ಯಾಕೆ ಮರಳು ನೀತಿಯನ್ನು ತರಲಿಲ್ಲ ಇವರು? ಇವರು ಬೇಕಾದಾಗೆ ಮಾಡ್ಕೊಳ್ಬೋದಿತ್ತಲ್ಲ, ಯಾಕೆ ಮಾಡ್ಲಿಲ್ಲ? 35 ವರ್ಷದಿಂದ ಶಾಸಕರಿದ್ದಾರೆ, 35 ವರ್ಷದಿಂದ MP ಇದ್ದಾರೆ, ಯಾಕೆ ಮಾಡ್ಲಿಲ್ಲ? ಇದನ್ನು ಅವರು ಮನಗಂಡು ಮಾತಾಡುವಂತದ್ದು ಅವರ ಯೋಗ್ಯತೆಗೆ ತಕ್ಕ ಮಾತಾಡಬೇಕು. ಅವರು ಒಂದು ರಾಷ್ಟ್ರೀಯ ಪಕ್ಷ, ಒಂದು ಸರ್ಕಾರ ಇರುವಂತ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಸರ್ಕಾರದ ಮೇಲೆ ಮಾತಾಡುವಂತದ್ದು ಒಂದು ಹಂತ ಇರ್ತದೆ. ಆ ಹಂತವನ್ನು ಬಿಟ್ಟು ಮಾತಾಡಬಾರದು. ಯಾವತ್ತಿದ್ರು ಅದು ಶೋಭೆ ತರುವಂತ ವಿಚಾರ ಅಲ್ಲ ಒಳಲಂಬೆ ಅವರೇ. ಇಡೀ ಸಮಾಜದಲ್ಲಿ ಈಗಾಗಲೇ ನಿಮಗೆ ಗೊತ್ತಿದೆ ದಕ್ಷಿಣ ಕನ್ನಡ ಜಿಲ್ಲೆ ಯಾವ ರೀತಿ ಶಾಂತಿ ಕೆಡದಿದೆ ಅಂತ ಹೇಳಿ. ಇದಕ್ಕೆ ನಮ್ಮ ಮುಖ್ಯಮಂತ್ರಿ ಆದಿಯಾಗಿ, ಉಸ್ತುವಾರಿ ಸಚಿವರು ಆದಿಯಾಗಿ, ಗೃಹ ಮಂತ್ರಿ ಆದಿಯಾಗಿ ಆಗಾಗ ಪದೇ ಪದೇ ಶಾಂತಿ ಸಭೆಯನ್ನೇ ಕರೆದು ಇಡೀ ಜಿಲ್ಲೆಯಲ್ಲಿ ಶಾಂತಿ ಉತ್ತಮವಾಗಿ ಎಲ್ಲಾ ಜನಗಳು, ಎಲ್ಲಾ ವರ್ಗದ ಜನಗಳು, ಎಲ್ಲಾ ಪಕ್ಷದವರು ಒಟ್ಟಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಶಾಂತಿಯುತ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಒಂದು ಕಡೆಯಿಂದ ಪ್ರಯತ್ನ ಪಡ್ತಾರೆ. ಒಂದು ಕಡೆಯಿಂದ ಶಾಂತಿ ಕೆಡುವಂತ ವಿಚಾರಗಳನ್ನು ಇವರು ಮಾಡ್ತಾ ಇದ್ದಾರೆ. ಇವರಿಗೆ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ ಇವರಿಗೆ ಹೇಳಲಿಕ್ಕೆ. ಪ್ರಚೋದನಕಾರಿ ಕೆಲಸ ಕಾರ್ಯಗಳನ್ನು ಹೇಳಿಕೊಂಡು ಶಾಂತಿ ಕೆಡುವಂತ ಕೆಲಸ ಕಾರ್ಯಗಳನ್ನು ಒಳಲಂಬೆ ಮಾಡ್ತಾ ಇದ್ದಾರೆ. ಅವರು ಮಾತಾಡುವ ಶೈಲಿಗೆ ನಮಗೆ ಗೊತ್ತಿಲ್ಲ ಇದನ್ನಲ್ಲ, ಅದು ಜನಗಳಿಗೆ ಅದು ಶೋಭೆ ತರುವಂತ ವಿಚಾರ ಅಲ್ಲ. ಶಾಂತಿ ಕೆಡುವಂತ ಮಾತುಗಳನ್ನು ನಮ್ಮ ಒಳಲಂಬೆ ಅವರು ಮಾತಾಡಿದ್ದಾರೆ. ಇವತ್ತು ತಿಳ್ಕೊಳ್ಳಿ, ಯಾವುದು ಪ್ರತಿಯೊಂದು ಇಲಾಖೆಯಲ್ಲಿ ಮಾಹಿತಿ ತಗೊಳ್ಳಿ, ಎಲ್ಲೆಲ್ಲಿ ಮಾಫಿಯಾಗಳು ನಡೀತಾ ಇದೆ, ಎಲ್ಲೆಲ್ಲಿ ಲೀಗಲ್ ಆಗಿ ನಡೀತಾ ಇದೆ ತಗೊಂಡು ಮಾತಾಡ್ಲಿ ಅವರು, ನಾವೇನು ಬೇಡ ಅಂತ ಹೇಳುದಿಲ್ಲ. ಆದರೆ ಇವತ್ತು ಹೊಯ್ಗೆ ಬಗ್ಗೆ ಮಾತಾಡ್ತಾರೆ ಒಂದು ಕಡೆಯಿಂದ, ಯಾರು ಇವರಿಗೆ ಬ್ಲಾಕ್ ಅಲ್ಲಿ ಮಾಡೋರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಹೇಳ್ತಾರೆ ಎಲ್ಲಿ ಹೊಯ್ಗೆ ಇಲ್ಲ, ಯಾವ ಒಳ್ಳೆ ನದಿಯಲ್ಲಿ ಹೊಯ್ಗೆ ಇಲ್ಲ ಅಂತೇಳಿ. ಆದ್ರೆ ಯಾಕೆ ಇವರಿಗೆ ಈಗ ತಲೆಬಿಸಿ? ಒಂದರ್ಥದಲ್ಲಿ. ಎರಡನೇ ವಿಚಾರದಲ್ಲಿ pancha guaranti ಯೋಜನೆ ಬಗ್ಗೆ ಅವರು ಮಾತಾಡ್ತಾರಲ್ವಾ, ಇವತ್ತು ಅಷ್ಟು ಜನ ಪ್ರತಿಭಟನೆಗೆ ಬಂದಿದ್ದಾರೆ. ತಾಕತ್ತಿದ್ರೆ ಅವರು, ನಾನು ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದೇನೆ, ನಾನು ಬಹಿರಂಗವಾಗಿ ಹೇಳಿಕೆ ಕೊಡ್ಲಿಕ್ಕೆ ಬರ್ತಾ ಇದ್ದೇನೆ. kadaba ತಾಲೂಕಿಗೆ 327 ಕೋಟಿ ರೂಪಾಯಿ ಕಳೆದ 2 ವರ್ಷದಲ್ಲಿ ಬಿಡುಗಡೆ ಆಗಿದೆ ಸರ್ಕಾರ. ಇದು ಯಾರು? ಜನಗಳಿಗೆ, ಜನಗಳ ಸರ್ಕಾರ ಜನಗಳಿಗೆ ಕೊಡ್ತಾ ಇದೆ. ಉಚಿತ ಒಂದು ಮಹಿಳೆ ಇರ್ಬೋದು, ಒಂದು ಸಮಾಜದಲ್ಲಿ ಅವಳು ಉತ್ತಮವಾದಂತ ಬಾಳೆ ಮಾಡಬೇಕು, ಒಂದು ಉತ್ತಮವಾದ ರೀತಿಯಲ್ಲಿ ಜೀವನ ಮಾಡಬೇಕೆನ್ನಂತ ದೃಷ್ಟಿಯಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ pancha guaranti ಯೋಜನೆಯನ್ನು ತಂದಿತ್ತು. 97% ರಾಜ್ಯದಲ್ಲಿ ಅನುಷ್ಠಾನ ಆಗಿದ್ರೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲಿಗೆ pancha guaranti ಯೋಜನೆ ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದನ್ನು ಸಹಿಸಲಾರದಂತ ಒಳಲಂಬೆಯವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಲಿಕ್ಕಿದ್ದಾರೆ ಜನಗಳಿಗೆ. ಅಲ್ಲಿ ಬಂದಿರತಕ್ಕಂತ ಬಿಜೆಪಿ ಸದಸ್ಯರಿದ್ದಾರಲ್ಲ ಪ್ರತಿಭಟನೆಗೆ, ಅವರು ಎಷ್ಟು ಜನ ಇವತ್ತು ಪ್ರಯೋಜನವನ್ನು ಪಡೆದಿದ್ದಾರೆ ಅಂತ ಹೇಳಿ, ಅದಕ್ಕೆ ಆ ಪ್ರಯೋಜನವನ್ನು ಹಿಂದಿರುಗಿಸಿ ಏನು ಪಡೆದಿದ್ದಾರೆ ಇವತ್ತು ಸರ್ಕಾರದಿಂದ ಅನುದಾನಗಳನ್ನು ಪಡೆದಿದ್ದಾರಲ್ವಾ, ಅದನ್ನು ಹಿಂದೆ ಕೊಟ್ಟು ಅವರು ಸೈನ್ ಹಾಕಿ ನಮಗೆ ಬೇಡ, ಇದು ಸರ್ಕಾರ ವಾಪಸ್ ಅಂತ ಹೇಳಿ ಅಲ್ಲಿ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿ. ನಾಚಿಕೆ ಕೇಡು ಇವರಿಗೆ.
ಇವತ್ತು ನಮ್ಮ ಪುತ್ತೂರು ಶಾಸಕರ ಬಗ್ಗೆ ಮಾತಾಡಿದ್ದಾರೆ, ನಾಚಿಕೆ ಆಗ್ಬೇಕು. ಒಂದು ಪುತ್ತೂರಿಗೆ ಶಾಸಕರು ಕಳೆದ ಅನೇಕ ವರ್ಷಗಳಿಂದ ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರೇ ಆದಂತ ಕೊಡುಗೆಯನ್ನು ನೀಡಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವರಿಗೆ ಟಿಕೆಟ್ ಕೊಟ್ಟು ಗೆಲ್ತಾರೆ. ಒಂದು ಟ್ರಸ್ಟ್ ಅನ್ನು ಇಟ್ಕೊಂಡು ಸಾವಿರಾರು ಜನಗಳಿಗೆ, ಮಹಿಳೆಯರಿಗೆ, ಸಮಾಜದಲ್ಲಿ ವಂಚಿತರಾದವರಿಗೆ ವಿವಿಧ ರೀತಿಯಲ್ಲಿ ಅದು ಬಟ್ಟೆ ಇರ್ಬೋದು, ವಿವಿಧ ರೀತಿಯಲ್ಲಿ ಕೊಡುಗೆಯನ್ನು ನೀಡಿ ಉಚಿತವಾದಂತಹ ಸೇವೆಗಳನ್ನು ಮಾಡ್ತಿದ್ದಾರೆ, ಉಚಿತವಾದ ಆರೋಗ್ಯ ಶಿಬಿರಗಳನ್ನು ಮಾಡ್ತಾ ಇದ್ದಾರೆ. ಇಂಥ ಇಡೀ ರಾಜ್ಯದಲ್ಲಿ ನಂಬರ್ 1 ಶಾಸಕರಾಗಿ ಮೂಡಿದಂತ ಶಾಸಕರಿದ್ರೆ ಅದು ಅಶೋಕ್ ರೈ ಅವರು. ಈ ದಿನ ಇಡೀ ಇವತ್ತು ವಿಶೇಷ ನಾವು ತಿಳ್ಕೊಳ್ಬೇಕು, ಬೆಸ್ಕಾಂ ಇಲಾಖೆ ಲೈನ್ ಮ್ಯಾನ್ಗಳಿಗೆ ತರಬೇತಿ ಕೊಟ್ಟು ಅನೇಕ ನಮ್ಮ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿದ ಶಾಸಕರಿದ್ದೀರ, ಅದು ನಮ್ಮ ಅಶೋಕ್ ಕುಮಾರ್ ರೈ ಅವರು. ಈ ದಿನ KSRTCಯಲ್ಲಿ ಸುಮಾರು 4000ದಷ್ಟು ನೇಮಕಾತಿಯಾಗಿದೆ. ಹೆಚ್ಚಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ KSRTCಯ ಡ್ರೈವರ್ ಇದಕ್ಕೆ ತರಬೇತಿ ನೀಡಿ ಅವರನ್ನು ಆಯ್ಕೆ ಮಾಡುವಲ್ಲಿ ಪ್ರಯತ್ನ ಪಟ್ಟು ಇದ್ರೆ ಅದು ಅಶೋಕ್ ರೈಗೆ ಸೇರ್ತದೆ. ಇದು ಕಾಣುವುದಿಲ್ಲವೇ? ಇಡೀ ಕೇಂದ್ರ ಸರ್ಕಾರದಲ್ಲಿ ಮೋದಿ ನಾವು ಬಂದ್ರೆ 25 ಲಕ್ಷ ಪ್ರತಿ ಅಕೌಂಟ್ಗೆ ಹಣ ಹಾಕ್ತೇವೆ, ಕಪ್ಪು ಹಣವನ್ನು ಬಿಳಿ ಮಾಡ್ತೇವೆ ಅನ್ನತಕ್ಕಂತ ಜನಗಳಿಗೆ ಮಂಕುಮರಲು ಮಾಡಿ ಓಟು ತೆಕ್ಕೊಂಡು ಕೇಂದ್ರ ಆಡಳಿತ ಕೆಲಸ ಮಾಡ್ತಾರೆ ಮೋದಿ ಅವರು. ಇವತ್ತು ಯಾವ ಜನಗಳಿಗೆ, ಯುವಕರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ? ವರ್ಷಕ್ಕೆ 1 ಕೋಟಿ ನಾವು 1 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತೆಲ್ಲ ಇವರು ಹೇಳಿದಾರಲ್ವಾ ಚುನಾವಣಾ ಪ್ರಣಾಳಿಕೆಯಲ್ಲಿ. ಒಂದು ಉದ್ಯೋಗ ಮಾಡಿದ್ರೆ ತೋರಿಸಿಕೊಡ್ಲಿ ಇವರು. ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅನೇಕ ರೀತಿಯ ಉದ್ಯೋಗ ಸೃಷ್ಟಿಗಳು ಮಾಡ್ತಾ ಇದ್ದೇವೆ ಕರ್ನಾಟಕ ಸರ್ಕಾರ ನೇತೃತ್ವದಲ್ಲಿ. ಇದನ್ನು ಸಹಿಸಲಾರದಂತ ನಮ್ಮ ಈ ಬಿಜೆಪಿ ಮುಖಂಡರುಗಳು ಈಗಾಗಲೇ ಶಾಂತಿ ಕೆಡಿದಂತ ಏನು ಸ್ವಯಂ ಪ್ರೇರಿತವಾಗಿ ಅವರ ಮೇಲೆ ಕೇಸ್ ಮಾಡಬೇಕು ಅಧಿಕಾರಿಗಳು. ಇಂಥ ಶಾಂತಿ ಕೆಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದು ಮಾಡಿಬಿಟ್ಟು ಇವತ್ತು ಸುಳ್ಯದಕ್ಕೆ ಅವರು ಬಂದ್ರೆ ಅವರನ್ನು ನಾವು ದಿಗ್ಬಂಧನ ಮಾಡ್ತಾ ಇರತಕ್ಕಂಥ ಮಾತನ್ನು ಒಳಲಂಬೆಯವರಿದ್ದಾರೆ. ಒಳಲಂಬೆಯವರೇ, ತಾಕತ್ತಿದ್ರೆ ನಾವು ಸುಳ್ಯ ಇಡೀ ಅಭಿವೃದ್ಧಿ ಕೆಲಸಕ್ಕೆ ಅಶೋಕ್ ರೈ ಅವರನ್ನು ಕರ್ಕೊಂಡು ಬರ್ತೇವೆ, ಆ ತರ ದಿಗ್ಬಂಧನ ಮಾಡಿ ನಾವು ನೋಡಿಕೊಳ್ತೇವೆ. ಇಡೀ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಇಡೀ ನಮ್ಮ ಅಶೋಕ್ ರೈ ಅವರನ್ನು ನಾವು ತಂದು ಇಡೀ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ತೊಡಗಿಸಿಕೊಳ್ತೇವೆ. ತಾಕತ್ತಿದ್ರೆ ನೀವು ದಿಗ್ಬಂಧನ ಮಾಡಿ ನೋಡಿಕೊಳ್ತೇವೆ ನಾವು. ಇದು ಯಾವುದು ಅಭಿವೃದ್ಧಿ ಚಿಂತೆಯಲ್ಲಿ ಮಾತ್ರ ಒಳಲಂಬೆಯವರು ನಾವು ಮಾತಾಡುವಂತದ್ದು. ನಿಮ್ಗೆ ಅಭಿವೃದ್ಧಿ ಬೇಡ, ನಿಮ್ಗೆ ಶಾಂತಿ ಕೆಡುವಂತ ವಿಷಯ, ನೆಮ್ಮದಿಯನ್ನು ಕೆಡುವಂತ ವಿಚಾರ, ಜನಗಳ ಭಾವನೆಗಳನ್ನು ಕೆರಗಿಸಿ ನಿಮಗೆ ಮತವಾಗಿ ಪರಿವರ್ತನೆ ಮಾಡಬೇಕು. ಈಗ ಬರುವಂತ ಚುನಾವಣೆ ಇರಬಹುದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಪಂಚಾಯತ್ ಚುನಾವಣೆಗೆ ನಿಮಗೆ ಬೇರೆ ಯಾವುದು ಹೇಳಲಿಕ್ಕಿಲ್ಲ. ಕೇಂದ್ರ ಸರ್ಕಾರದ್ದು 35 ವರ್ಷದಲ್ಲಿ ನಿಮ್ಮ ಸಂಸದರು ಈ ಭಾಗಕ್ಕೆ ಕೊಟ್ಟಂತ ಕೊಡುಗೆ ಏನು, 35 ವರ್ಷದಲ್ಲಿ ನಿಮ್ಮ MLA ಕೊಟ್ಟ ಕೊಡುಗೆ ಏನು ಅಂತ ತಿಳಿಸಿ ನಮಗೆ. ಇವತ್ತು ಬನ್ನಿ ನನ್ನ ಜೊತೆ ಓಪನ್ ಆಗಿ ಕರ್ಕೊಂಡು ಹೋಗ್ತೇನೆ ನಾನು ಪುತ್ತೂರು ಭಾಗದ ಇಂತಹ ಕ್ಷೇತ್ರಗಳಿಗೆ ಎಷ್ಟು ಕೋಟಿ ಅನುದಾನ ಬಂದಿದೆ, ಯಾವ ರೀತಿ ಅಭಿವೃದ್ಧಿ ಕೆಲಸ ಆಗಿದೆ ಅಂತ ಹೇಳಿ. ಆದ್ದರಿಂದ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಇವರೊಂದು ಜನಗಳ ದಿಕ್ಕು ತಪ್ಪಿಸುವಂತ ಕೆಲಸ ಕಾರ್ಯಗಳನ್ನು ಒಳಲಂಬೆ ಮಾಡ್ತಾ ಇದ್ದಾರೆ. ತಾಕತ್ತಿದ್ರೆ ನೀವು ಅನುದಾನ ಕೇಂದ್ರ ಸರ್ಕಾರದಿಂದ ತಂದು ಕೊಡಿ. ಇವತ್ತು ಸಂಸದರಿದ್ದಾರೆ, ಅವರು ನಿಮಗೆ ಗೊತ್ತಿದೆ ನಾಚಿಕೆಯರು. ಕಳೆದ 25-30 ವರ್ಷದಿಂದ ಈ ಭಾಗದ ಸಂಸದರಾಗಿದೆ ಅಂತ ನಳಿನ್ ಕುಮಾರ್ ಕಟೀಲ್ ಅವರು ಒಂದು ಪಂಪಾಯಿಲಲ್ಲಿ ಒಂದು ಫ್ಲೈಓವರ್ ಸ್ಥಾಪಿಸಲಿಕ್ಕೆ ಎಷ್ಟು ವರ್ಷ ತಗೊಂಡಿದ್ದಾರೆ ಎಲ್ಲ ಮಾಧ್ಯಮದ ಮಿತ್ರರಿಗೆ, ಸಾರ್ವಜನಿಕರಿಗೆ ಗೊತ್ತಿದೆ. ಅದರ ಮೇಲೆ ಯಾವ ಒಂದು ಸಂಸದರು ಒಂದು ಫ್ಲೈಓವರ್ ಮಾಡಲಿಕ್ಕೆ ತಾಕತ್ತಿಲ್ಲದವರು ಇದು ಈ ಸಲ ನೋಡಿ ಮುಳುಗು ಸಮುದ್ರದ ಹಾಗೆ ನಮ್ಮ ಪಂಪಾಯಿಲ್ ಆಗ್ತಾ ಇದೆ, ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ಇದನ್ನು ಹೇಳುವವರು ನಿಮ್ಗೆ ಇಲ್ಲವೇ? ಹೇಳಲಿಕ್ಕೆ ನಿಮ್ಗೆ ನಾಲಿಗೆ ಇಲ್ವಾ? ನಿಮ್ಗೆ ಏನು ಎಲ್ಬಿಲ್ಲದ ನಾಲಿಗೆಯಲ್ಲಿ ಏನ್ ಬೇಕಾದ್ರೆ ಮಾತಾಡ್ಬೋದಾ? ಇವತ್ತು ಸಂಜಯ್ ಮಠದವರ ಬಗ್ಗೆ ಮಾತಾಡ, ಸಂಜಯ್ ಮಠದವರು ಅಭಿವೃದ್ಧಿ ಪಡಿಸಿದ್ದಾರೆ ಅಂತೇಳಿ, ಸಂಜಯ್ ಮಠದವರು MLA ಆಗಿ ಅಭಿವೃದ್ಧಿ ಪಡಿಸಿದ್ರೆ ಯಾಕೆ ಅವರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡ್ಲಿಲ್ಲ? ಅವರನ್ನು ತೇಜೋವಧೆ ಮಾಡಿದವರು ಯಾರು? ಅವರ ಬಗ್ಗೆ ವಿಡಿಯೋಗಳನ್ನು ರಿಲೀಸ್ ಮಾಡಿದವರು ಯಾರು? ಇಂಥ ವ್ಯಕ್ತಿಗಳೇ. ಅವರ ಬಗ್ಗೆ ಈಗ ಅವರ ಇದು ಒಳ್ಳೆ, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ, ಆದ್ರೆ ಅವ್ರಿಗೆ ಯಾಕೆ ಕೆಲಸಗಳು ನನ್ನ ಪ್ರಶ್ನಾರ್ಥಕ ಚಿಹ್ನೆ, ಯಾಕೆ ಅವರಿಗೆ ಸೀಟು ಕೊಡ್ಲಿಲ್ಲ? ಅವರನ್ನ ಯಾಕೆ ನೀವು ಆಯ್ಕೆ ಮಾಡ್ಲಿಲ್ಲ? ಜನಗಳಿಗೆ ಯಾಕೆ ಅವರ ಮೇಲೆ ಯಾವ ಮತವಾಗಿ ಪರಿವರ್ತನೆ ಮಾಡ್ಲಿಕ್ಕೆ ಕೆಲಸಗಳು ಅವರು ಮಾಡಿದಾರೆ ಇಲ್ಲ ತಕ್ಕಂದಕ್ಕೆ ಇದೇ ಕಾರಣ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ ನಾನು. ಆದ್ರೆ ಒಳಲಂಬೆ ಅವರೇ, ನಾವು ನೇರವಾಗಿ ಹೇಳುವಂತದ್ದು, ನಾವು ಏನಿದ್ರು ರಾಜ್ಯದಲ್ಲಿ ಅಭಿವೃದ್ಧಿ ಚಿಂತನೆ ಮಾಡೋಣ, ಬನ್ನಿ ನಮ್ಮೊಟ್ಟಿಗೆ ಕೈ ಜೋಡಿಸಿ ಯಾವ ಎಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ತಿಳಿಸಿ ನಾವು ನಿಮ್ ಜೊತೆ ಇದ್ದೇವೆ. ಅದು ಬಿಟ್ಟು ಎಲುಬಿಲ್ಲದ ನಾಲಿಗೆಯಲ್ಲಿ ಏನೋ ಮಾತಾಡಿದ್ರೆ ನಮಗೆ ಆ ವಾಕ್ಯ ಬರ್ತದೆ, ಬಟ್ ಅದು ಶೋಭೆ ತರುವಂತ ವಿಚಾರ ಅಲ್ಲ. ಆದ ಕಾರಣ ನಾವು ಈ ಒಳಲಂಬೆ ಮತ್ತು ಶಾಸಕರು ನಡೆಸಿದಂತ ಏನು ಪ್ರತಿಭಟನೆ ಇದೆ, ಅದು ಯೋಗ್ಯ ರೀತಿಯಲ್ಲಿ ಅವರ ಅಭಿಪ್ರಾಯ ತಿಳಿಸುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಆದ್ರೆ ಇಂತಹ ಅವಗಲನಕಾರಿ ಮಾತಾಡುವುದನ್ನು ನಾವು ಖಂಡಿಸುತ್ತೇವೆ. ನಾವು ಎಲ್ಲಾ ವಿಚಾರದಲ್ಲೂ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವ ವೇದಿಕೆಗೆ ಬಂದು ಮಾತಾಡ್ಲಿಕ್ಕೆ 24 ಗಂಟೆಯೂ ಸಿದ್ಧ ಇದೆ, ಸಂಬಂಧಪಟ್ಟ ದಾಖಲೆಯನ್ನು ಇಟ್ಟುಕೊಂಡು ಬಂದು. ಇವತ್ತು ದೇಶದಲ್ಲಿಯೇ ಒಂದು ಗುರುತಿಸಲ್ಪಟ್ಟಂತ ಸರ್ಕಾರ ಇದ್ರೆ ಕರ್ನಾಟಕ ಮಾನ್ಯ ಸಿದ್ದರಾಮಯ್ಯ ಮತ್ತು DKಶಿ ಅವರ ಸರ್ಕಾರ pancha guaranti ಯೋಜನೆ ತಂದು ಇಡೀ ರಾಜ್ಯದ ಮೂಲೆ ಮೂಲೆಗಳ ನಮ್ಮ ಅಭಿವೃದ್ಧಿ ಚಿಂತನೆ ಆಗ್ತಾ ಇದೆ. ಇವತ್ತು ಸಂತೋಷವಾಗ್ತಾ ಇದೆ. ನಮ್ಮ kadaba ತಾಲೂಕಿಗೆ 5 ಕೋಟಿ ರೂಪಾಯಿ ಅನುದಾನ ನಾವು ತಂದಿದ್ದೇವೆ ಅನ್ನತಕ್ಕಂಥ ಒಂದು ನಮ್ಮಲ್ಲಿ ಹುಮ್ಮಸ್ಸು ಇದೆ. 5 ಕೋಟಿ ರೂಪಾಯಿಯನ್ನು ತಂದು ಈಗಾಗಲೇ ಶಂಕುಸ್ಥಾಪನೆ ಆಗಿ ಗುದ್ದಲಿ ಪೂಜೆಯಾಗಿ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ ಹೇಳಿ ಯಾರು ಹೇಳಿದ್ದು ನಿಮಗೆ? ಬನ್ನಿ ಬಹಿರಂಗವಾಗಿ ನಾವು ಚರ್ಚೆಗೆ ಸಿದ್ಧವಾಗಿದ್ದೇವೆ. 2 ವರ್ಷದಲ್ಲಿ ಇಷ್ಟು ಕೋಟಿ ಅನುದಾನವನ್ನು pancha guaranti ಕೊಡ್ಬೇಕಿದ್ರೆ 7, 8, 9, 10 ಸಲ ಏನು ಹಣಕಾಸನ್ನ ಬಜೆಟ್ ಮಂಡಿಸಿದಂತ ನಮ್ಮ ಮುಖ್ಯಮಂತ್ರಿಗಳು, ಅವರಿಗೆ ಗೊತ್ತಿಲ್ಲವೇ? ಇವತ್ತು ಕೇಂದ್ರ ಸರ್ಕಾರ ಹೇಳ್ತಾ ಇದ್ದೀರಲ್ವಾ ನೀವು, ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಬಿಟ್ಟು ಹೋಗುವಾಗ ಏನು ವಿದೇಶ ಸಾಲ ಎಷ್ಟಿತ್ತು ಸ್ವಾಮಿ? ಮಾಧ್ಯಮದವರಿಗೆಲ್ಲ ಗೊತ್ತಿದೆ. ಈಗ ಎಷ್ಟು ಸಾವಿರ ಕೋಟಿ ಇದೆ ಅಂತ ನೀವು ತಿಳ್ಕೊಳ್ಳಿ. ಅಭಿವೃದ್ಧಿ ದೃಷ್ಟಿ ಮಾತಾಡಿದೆ. NRIP ಯೋಜನೆ ಇವತ್ತು ಮನೆ ಮನೆ ಮುಟ್ಟಿಸುವಂತದ್ದು, ಮನೆ ಮನೆ ರೈತರಿಗೆ ಮುಟ್ಟಿಸುವಂತದ್ದು ಕೆಲಸ ಕಾರ್ಯಗಳಿದ್ರೆ ಅದು ಮನಮೋಹನ್ ಸಿಂಗ್ ಮಾಡಿದಂತ ಯೋಜನೆ ಇವತ್ತು ಜಾರಿಯಲ್ಲಿ ಇದೆ. ಅದಕ್ಕೆ ಬಿಡುಗಡೆ ಹಣ ಬಿಡುಗಡೆ ಅಂತ ಮುಂದೆ ನೋಡ್ತಾ ಇದ್ದೀರಾ. ಕೂಲಿ ಕಾರ್ಮಿಕರಿಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಅವರನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಒಂದು ಕಡೆಯಿಂದ ನಿನ್ನೆ ಅವರು ಹೇಳ್ತಾರೆ, ನಮ್ಮ ಕೂಲಿ ಕಾರ್ಮಿಕರಿಗೆ ಸಂಜೆ ಹೊತ್ತಿಗೆ ಒಂದು ಪೆಗ್ ಹಾಕುವ, 30-60 ಹಾಕುವಂತ ಹಾಕ್ತಾರೆ, ಅವರಿಗೆ ಹುಮ್ಮಸ್ಸು ಬರ್ಲಿಕ್ಕೆ ಅಂತೇಳಿ. ಒಂದು ಕಡೆ ಇದೇ ಒಳಲಂಬೆ ಹೋಗಿ ಸ್ಟ್ರೈಕ್ ಮಾಡ್ತಾರೆ, ಎಲ್ಲಿ ಬಾರ್ ಓಪನ್ ಮಾಡಬಾರ್ದು, ಅದು ಮಾಡಬಾರ್ದು ಒಂದ್ ಕಡೆಯಿಂದ. ಒಂದ್ ಕಡೆಯಿಂದ ಹೇಳ್ತಾರೆ ಅವ್ರಿಗೆ ಅಭ್ಯಾಸ ಇದೆ, ಅವ್ರು ಕೊಟ್ಟೆ ಒಳ್ಳೇದು ಆರೋಗ್ಯ ಅಂತ ಹೇಳಿ. ಇವರಿಗೆ ಎಷ್ಟು ಮುಖ, ಇವ್ರು ಯಾವ ರೀತಿ ಮಾತಾಡ್ತಾರೆ, ಇದು ನಾವು ಹೇಳಿದಲ್ಲ, ಅವರೇ ಹೇಳಿದ್ದು ಮಾಧ್ಯಮದಲ್ಲಿ ಬಂದಂತ ವಿಚಾರಗಳು.
ಇಡೀ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಿ 5 ರೂಪಾಯಿಗೆ ಅನ್ನ, ಬೆಳಿಗ್ಗೆ ಕೂಲಿ ಕಾರ್ಮಿಕರಿಗೆ ಬೆಳಗಿನ ತಿಂಡಿ ಉಪಹಾರ, ಮಧ್ಯಾಹ್ನ ಅನ್ನ ಇದು ಕೊಡ್ತಾ ಇದೆ. ಯಾರು ಕೊಟ್ಟಿದ್ದಾರೆ ಸ್ವಾಮಿ? ಇದು ನಮ್ಮ ಸರ್ಕಾರ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವರ ಕೋಮು ಗಲಭೆ ಬೀಜವನ್ನು ಬಿತ್ತಿ ಜನಗಳ ಮಧ್ಯೆ ಅಶಾಂತಿಯನ್ನು ಮುಟ್ಟಿ ಮಾಡಿ, ಅದೇ ರೀತಿ ಧರ್ಮದ ಬಗ್ಗೆ ಅಶಾಂತಿಯನ್ನು ಮುಟ್ಟಿ ಮಾಡಿ ಮತಯಾಚನೆ ಮಾಡಿ ಹೊರಟಿದ್ದಾರೆ ಇಲ್ವಾ? ಇವರಿಗೆ ಅಭಿವೃದ್ಧಿ ಕೆಲಸ ಬೇಡ. ಆದ್ದರಿಂದ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಇವರು ನಿನ್ನೆ ಮಾಡಿದಂತ ಪ್ರತಿಭಟನೆ ಅವರಿಗೆ ಏನು ಅವರಿಗೆ ಹೇಳಲಿಕ್ಕೆ ಇತ್ತು, ಸಂಬಂಧಪಟ್ಟ ಅಧಿಕಾರಿಗೆ ಹೇಳ್ಬೋದಿತ್ತು. ಲೀಗಲ್ ಆಗಿ ಹೇಳುವಂತದ್ದು, ಕಾನೂನಾತ್ಮಕವಾಗಿ ಹೇಳುವುದು ಯಾವುದೇ ರೀತಿಯ ಗೊಂದಲ ಇಲ್ಲ. ಮಳೆಗಾಲದ ಪ್ರಾಕೃತಿಕ ಮಾನ್ಸೂನ್ ಅಲ್ಲಿ ಯಾವುದೇ ನದಿಗೆ ಹೋಗುವಾಗಿಲ್ಲ, ಯಾವುದೇ ಕೆಂಪುಗಲ್ಲು ತೆಗೆಯುವಂತ ಇಲ್ಲ. ಆದ್ದರಿಂದ ಅದಕ್ಕೆ ಆದ ನಿಯತ ನಿಯಮಗಳುಂಟು. ಇವರಿಗೆ ಕಾನೂನು ಬಾಹಿರ ಕೆಲಸ ಕಾರ್ಯ ಮಾಡಲಿಕ್ಕೆ ಬೇಕಾಗಿ ಪ್ರತಿಭಟನೆ ಮಾಡಿದ್ದಾರೆ. ಇವರೆಲ್ಲ ಪ್ರತಿಭಟನೆಯಲ್ಲಿ ಇದ್ದವರೆಲ್ಲ ಒಂದೊಂದು ಮಾಫಿಯಾದಲ್ಲಿ ತೊಡಗಿಕೊಂಡವರು. ಆದ್ದರಿಂದ ನಾವು ನೇರವಾಗಿ ಹೇಳ್ತಾ ಇದ್ದೇನೆ, ಒಳಲಂಬೆ ಅವರು ಮತ್ತು ಅವರು ಇತರ ಹೇಳಿದಂತೆ ನಾವು ಖಂಡಿಸ್ತೇವೆ. ಮುಂಬರುವ ದಿನಗಳಲ್ಲಿ ಇಂಥ ವಿಚಾರಗಳು ಮಾಡಿದ್ದಲ್ಲಿ ಸೂಕ್ತವಾದ ಕಾನೂನು ಕ್ರಮಕ್ಕೆ ಒತ್ತಾಯ ಮಾಡಿ ನಾವು ಪ್ರತಿಭಟನೆ ಮಾಡಲಿಕ್ಕೂ ಸಿದ್ಧರಾಗಿದ್ದೇವೆ. ಒಳಲಂಬೆ ಅವರೇ, ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ. ನೀವು ಏನಾದ್ರೂ ನೇರವಾಗಿ ಕಾನೂನಾತ್ಮಕವಾಗಿ ಪ್ರಜಾಪ್ರಭುತ್ವವಾಗಿ ನೀವು ಮಾತಾಡಿದ್ರೆ ಸಂತೋಷ ಜನಗಳ ಬಗ್ಗೆ. ಆದ್ರೆ ಇಂಥ ನೀಚ ರಾಜಕೀಯ ಮಾಡೋದು ಬೇಡ ಎನ್ನತಕ್ಕಂತ ನಮ್ಮ ಮಾಧ್ಯಮದ ಮುಖಾಂತರ ನಾನು ಸಾರ್ವಜನಿಕರಿಗೆ, ಇವರ ಮಾತಿಗೆ ಯಾರು ಕಿವಿ ಕೊಡಬೇಡಿ. ಸರ್ಕಾರ ದೃಢವಾಗಿದೆ, ಯಾವುದೇ ತೊಂದರೆ ಇಲ್ಲ, ಸುಭದ್ರವಾಗಿ ನಮ್ಮ ಸರ್ಕಾರ ನಡೀತಾ ಇದೆ. ಯಾರಿಗೆ ಅನುಮಾನ ಬೇಡ. ಏನಿದ್ರು ಸಂಬಂಧಪಟ್ಟ ಅಧಿಕಾರಿ ಇದ್ದಾರೆ, ಸಂಬಂಧಪಟ್ಟ ಸಚಿವರಲ್ಲಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಸದಾ ನಾವು ಸ್ಪಂದಿಸಲಿಕ್ಕೆ ರೆಡಿ ಇದ್ದೇವೆ ಅನ್ನತಕ್ಕ ಮಾತನ್ನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೆ. ಈ ಒಂದು ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿ ಎಲ್ಲರಿಗೆ ನಾನು ಮೊದಲೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ ಅವಕಾಶಕ್ಕೆ ವಂದಿಸ್ತೇನೆ. ನಮಸ್ತೆ.